ವೀಕ್ಷಕರೇ ನಮಸ್ಕಾರ. ನಾವಿವತ್ತು bidar ನಗರ ಕೇಂದ್ರದಲ್ಲಿ ಇದ್ದೇವೆ. ಈ ಒಂದು ನಗರ ಕೇಂದ್ರದ ನಾವದಗೇರಿ ಎಂಬ ಒಂದು ಕಾಲೋನಿಯಲ್ಲಿ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ ಇದೆ. ಈ ಶಾಲೆಯ ಅವ್ಯವಸ್ಥೆ ನೋಡಿದರೆ ನೀವೆಲ್ಲರೂ ದಂಗಾಗ್ತೀರಾ. ಯಾಕಂದ್ರೆ ಸರ್ಕಾರ ಕನ್ನಡ ಶಾಲೆಗಳು ಮತ್ತು ಸರ್ಕಾರಿ ಶಾಲೆಗಳನ್ನ ಉಳಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ಸಾಕಷ್ಟು ಯೋಜನೆಗಳನ್ನ ರೂಪಿಸಿದೆ. ಅದನ್ನ ಕಾರ್ಯರೂಪಕ್ಕೂ ಕೂಡ ತರಕ್ಕೆ ಪ್ರಯತ್ನ ಮಾಡ್ತಾ ಇದೆ. ಆದರೂ ಕೂಡ ಇಲ್ಲಿನ ಗ್ರಾಮೀಣ ಪ್ರದೇಶ ಇರ್ಬೋದು ಅಥವಾ ನಗರ ಪ್ರದೇಶ ಇರ್ಬೋದು, ಎಲ್ಲ ಕಡೆ ಇವತ್ತಿನ ಸರ್ಕಾರಿ ಶಾಲೆಗಳು ಬಹುತೇಕ ಕಡೆ ಬಹಳಷ್ಟು ದುಸ್ಥಿತಿಯಲ್ಲಿ ಆ, ನಡೀತಾ ಇರತಕ್ಕಂಥದ್ದು ಇಲ್ಲೊಂದು ತಾಜಾ ಉದಾಹರಣೆಯಾಗಿ ನಿಮ್ಗೆ ತೋರಿಸ್ತೇನೆ. ಯಾಕಂದ್ರೆ ಜಿಲ್ಲಾ ಒಂದು ಕಚೇರಿಯಿಂದ, ಜಿಲ್ಲಾಡಳಿತ ಕಚೇರಿಯಿಂದ ಕೂಗಳತೆಯ ದೂರದಲ್ಲಿ ಈ ಒಂದು ಶಾಲೆ ಇರ್ತಕ್ಕಂಥದ್ದು. ಇಲ್ಲಿ ಒಂದರಿಂದ ಏಳನೇ ತರಗತಿಯವರೆಗೆ ಶಾಲೆ ಇದೆ. ಆ ಇಲ್ಲಿ ಒಟ್ಟಾರೆ ಮುಖ್ಯೋಪಾಧ್ಯಾಯರ ಒಂದು ಕೋಣೆ ಸೇರಿ ಆರು ಕೋಣೆಗಳಿದೆ. ಅದರಲ್ಲಿ ಮಕ್ಕಳು ಒಂದರಿಂದ ಏಳನೇ ತರಗತಿಗೆ ಓದ್ತಕ್ಕಂಥ ಮಕ್ಕಳಿಗೆ ಐದು ಕೋಣೆಗಳಿದೆ. ಆದರೆ ಬಹುತೇಕ ನಾಲ್ಕು ಕೋಣೆಗಳಂತೂ ಒಟ್ಟಾರೆಯಾಗಿ ಆ ಶಿಥಿಲಗೊಂಡು ಒಂದು ಬೀಳುವ ಹಂತಕ್ಕೆ ಬಂದಿದೆ. ಮಳೆ ಬಂದ್ರೆ ಸಾಕು, ಟೋಟಲಿ ಕ್ಲಾಸ್ ಒಂದು ತರಗತಿಯ ಎಲ್ಲ ತುಂಬಾ ನೀರೇ ನೀರಾಗಿರ್ತಕ್ಕಂಥದ್ದು. ಅಂದ್ರೆ ಇಂಥ ಒಂದು ಶಾಲೆಯಲ್ಲಿ ಮಕ್ಕಳು ಓದ್ತಕ್ಕಂಥದ್ದು ಬಹಳಷ್ಟು ದುಸ್ಥಿತಿಯಾಗಿದೆ. ಇಂಥ ಶಾಲೆಯಲ್ಲಿ ಪಾಲಕರು ಕೂಡ ಮಕ್ಕಳನ್ನ ಕಳ್ಸಕ್ಕೆ ಹಿಂದೇಟು ಆಗ್ತಾ ಇದ್ದಾರೆ. ಯಾಕಂದ್ರೆ ಈ ಮಳೆಯಿಂದ, ಸತತವಾಗಿ ಸುರ್ತಕ್ಕಂಥ ಮಳೆಯಿಂದ ಯಾವಾಗ ಬೀಳ್ತಕ್ಕಂಥದ್ದು ಒಂದು ಭಯದಿಂದ ಪೋಷಕರು ಕೂಡ ಹಿಂದೇಟ್ ಆಗ್ತಾ ಇದ್ದಾರೆ. ಇಲ್ಲಿ ನೋಡ್ಬೋದು ನೀವು, ಶಾಲೆಯಲ್ಲಿ ಪೂರಾ ಮಳೆ ನೀರೇ ಸಂಗ್ರಹವಾಗಿರ್ತಕ್ಕಂಥ, ಆ ಮಳೆಯಲ್ಲಿ ಕೂಡ ಮಕ್ಕಳು ಕೂಡ ಓಡಾಡ್ತಾ ಇದ್ದಾರೆ. ಇಂಥ ಶಾಲೆಯಲ್ಲಿ ಆ ಮಕ್ಕಳಿಗೆ ಹಾಕಲು ಯಾವ ಪೋಷಕರು ಕೂಡ ಆ ಮನಸ್ಸು ಮಾಡಲ್ಲ. ಮತ್ತು ಇಲ್ಲಿನ ಒಂದು ಅವ್ಯವಸ್ಥೆ ಬಗ್ಗೆ ಈ ಶಾಲೆಯ sdmc ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಇಲ್ಲಿನ ಮಕ್ಕಳು ಮತ್ತು ಶಿಕ್ಷಕರು ಏನಂತಾರೆ ಅಂತ ಕೇಳೋಣ ಬನ್ನಿ.
ಒಟ್ಟು ಆರು ಕ್ಲಾಸ್ ರೂಮ್ ಅವ. ಅದ್ರಾಗ ಎರಡು ಕ್ಲಾಸ್ ರೂಮ್ ಮಾತ್ರ ಅಗದಿ ಚಲೋ ಅವ. ನಾವು ಎರಡು ಸಾವಿರದ ಇಪ್ಪತ್ತೆರಡನೇ ಇಸ್ವಿ ಒಳಗೆ ನಾ ಇಲ್ಲಿ ಜಾಯ್ನ್ ಆಗೀನಿ. ಜಾಯ್ನ್ ಆದಾಗ ಭೀ ಹಿಂಗೆ ಮಳೆ ಸ್ಟಾರ್ಟ್ ಆಗಿತ್ತು. ಆವಾಗ ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು, ನಾವೆಲ್ಲ ಕೂಡಿ ಎಲ್ಲರಿಗೂ ನಾವು ಡಿ ಸಿ ಅವರಿಗೆ ಮತ್ತು ಎ ಸಿ ಅವರಿಗೆ ಎಲ್ಲರಿಗೂ ನಾವು ಲೆಟ್ರ್ ಬರೆದು ಕೊಟ್ಟಿವಿ. ನಮ್ಮೆಲ್ಲ ಕ್ಲಾಸ್ ರೂಮ್ ಎಲ್ಲ ಸೋರ್ತಾ ಇದ್ದಾವ್ರಿ, ಅವ್ರಿಗೆ ರಿಪೇರಿ ಮಾಡಿಸ್ಕೊಡ್ರಿ ಅಥವಾ ಡೆಮಾಲೇಷನ್ ಮಾಡಿ ಹೊಸ ಬಿಲ್ಡಿಂಗರ ಕಟ್ಕೊಡ್ರಿ ಅಂತಂತೇಳಿ. ನಮ್ಮಲ್ಲಿ ಯಾವುದೇ ಬಂದು ಯಾರು ಭೀ ಬಂದಿಲ್ಲ, ಏನು ಭೀ ನೋಡಿಲ್ಲ ಅವರು.
ನಾನೇ ನಮ್ಮ ಮಕ್ಕಳಿಗೆ ಶಾಲೆಗೆ ಕಳಿಸಿಲ್ಲ. ಯಾಕಂದ್ರೆ ಯಾವಾಗ ಈ school ಬೀಳ್ತದೋ, ಯಾವಾಗ ನಮ್ಮ ಮಕ್ಕಳಿಗೆ ಅನಾಹುತ ಆಗ್ತದೆ ಅಂತ ತಿಳ್ಕೊಂಡು ಇವತ್ತು ನನ್ನ ಮಕ್ಕಳಿಗೆ ಶಾಲೆ ಕಳಿಸಿಲ್ಲ. ಇವತ್ತು ಸುಮಾರು ಐದಾರು ದಿವಸ ಮಳೆ ಬೀಳ್ತಾ ಇದೆ, ಎಲ್ಲಾ ನೀರು ತುಂಬಿದೆ ಈ ಶಾಲೆಗಳಲ್ಲಿ, ಎಲ್ಲಾ ಕೋಣೆಗಳನ್ನ ಸೋರ್ತಾ ಇವೆ. ಆದ್ರೆ ನಾವು ಏನ್ ಮಾಡ್ಬೇಕಂತಕ್ಕಂಥದ್ದು ಇದಕ್ಕ ಹಿಂದೆ ನಾವು ಮಾನ್ಯ sdmc ಅಧ್ಯಕ್ಷರು ನಾವು ಕೂಡ ಹೋಗಿ ಉಪಾಧ್ಯಕ್ಷ ಆಗಿದ್ದೆ ನಾನು. ನಾವು ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ತಿಳಿಸಿದ್ದೇವೆ. ಮೌಖಿಕವಾಗಿ ನಾವು ಡಿ ಡಿ ಪಿ ಅವರಿಗೆ, ಬಿ ಅವರಿಗೆ, ಸಂಬಂಧಪಟ್ಟ ಅಧಿಕಾರಿಗಳು ಎಲ್ಲ ಸಂಪೂರ್ಣವಾಗಿ ನಾವು ತಿಳಿಸಿದ್ದೇವೆ. ಆದರೂ ಕೂಡ ಎಲ್ಲ ಯಾವ ಅಧಿಕಾರಿ ಕೂಡ ಈ ಒಂದು ನಮ್ಮ ಶಾಲೆಗೆ ಭೇಟಿ ಕೊಟ್ಟು ಏನೂ ಕೂಡ ಸಮಸ್ಯೆಯನ್ನು ಬಗೆಹರಿಸಿಲ್ಲ.
ಇದು ಛತ್ತೆಲ್ಲ ಸೋರತ್ತದ ಮತ್ತು ಕೂಡ ಜಾಗ ಎಲ್ಲ ಐದ್ ಐದೇ ಕಾಸವ. ಛತ್ತೆಲ್ಲ ಸೋರತ್ತದ, school ಎಲ್ಲ ಸೋರತ್ತವ. ಶಾಲಿ ಬರಕು ಆಲತ್ತಿಲ್ಲ, ಎಲ್ಲ ಸೋರತ್ತವ.
ಮಳೆ ಬಂದ್ರೆ ಎಲ್ಲಿ ಕೂಡ್ತೀರಿ?
ಮಳಿ ಬಂದ್ರು ಕೂಡ ಜಾಗ ಇಲ್ಲ.
ಹ್ಮ್
ಮತ್ತು ಕಾಶಿನಾಕು ಎಲ್ಲ ಸೋರತ್ತವ, ಛತ್ತೆಲ್ಲ ನೀರ್ ಬರ್ತಾವ.
ನೀರ್ ಬರ್ತಾವ?
ಮತ್ತು ಛತ್ ಕಡ್ಕೊಡ್ರಿ ಚಂದ.
ಅಂದ್ರೆ ಹೊಸ ರೂಮ್ ಬೇಕಾ?
ಹೊಸ ರೂಮ್ ಬೇಕು.
ಹ್ಮ್ ಮಳೆ ಬಂದ್ರೆ ಸೋರ್ತೋ ಛತ್ತೆಲ್ಲ. ಹ್ಮ್ ಮತ್ತೆ ಹೆಂಗ್ ಕೂಡ್ತೀರಿ, ಎಲ್ಲಿ ಕೂಡ್ತೀರಿ? ಹ್ಮ್ ಕ್ಲಾಸ್ ಇಲ್ಲ, ನೀರವ ಕ್ಲಾಸ್ದಾಗ. ಏನ್ ಮಾಡ್ಬೇಕು ಈಗ? ಏನ್ ಕಟ್ಬೇಕು? ಹೊಸ ರೂಮು.
ಬರ್ತಕ್ಕಂಥ ದಿನಗಳಲ್ಲಿ ಇದೇ ರೀತಿ ನಮ್ಮ ನಮ್ಮ ಶಾಲೆ ಇದ್ರೆ ನಮ್ಮ ಶಾಲೆ ಇಲ್ಲಿರ್ತಕ್ಕಂಥ ಮಕ್ಕಳಿಗೆ ಸಂಪೂರ್ಣವಾಗಿ ನಾವು ಬೇರೆ ಕಡೆ ಹಾಕ್ತೇವೆ. ಯಾಕಂತಂದ್ರೆ ನಮ್ಮ ಮಕ್ಕಳಿಗೆ ವ್ಯವಸ್ಥೆನೇ ಇಲ್ಲ, ಕೂಡ್ಲಿಕ್ಕೆ ವ್ಯವಸ್ಥೆನೇ ಇಲ್ಲ ಅಂತಂದ್ರೆ ಹಾಕಿ ಏನ್ ಮಾಡೋಣ್ರಿ? ಆ ಸರ್ಕಾರ ಹೇಳ್ತದ ಸರ್ಕಾರಿ ಶಾಲೆ ಹಾಕ್ಬೇಕಂತ ಹೇಳ್ತದೆ. ಸರ್ಕಾರಿ ಶಾಲೆ ವ್ಯವಸ್ಥೆ ಇಲ್ಲ ಅಂತಂದ್ರೆ ನಮ್ಮ ಮಕ್ಕಳಿಗೆ ನಮ್ಮ ಒಂದು ಆ ಜೀವನದಲ್ಲಿ ನಮ್ಮ ಒಂದು ಒಳ್ಳೆ ರೀತಿಯಿಂದ ಬೆಳಿತಕ್ಕಂಥ ಮಕ್ಕಳು ನಾವು ಕಳ್ಕೊಳ್ತಾ ಇದ್ದೇವೆ ಅಂತಕ್ಕಂಥ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೇನೆ ಸರ್.
ಇಲ್ಲ, ಏನಾರ ಅನಾಹುತ ಆದ್ರೆ ಯಾರ್ ಜವಾಬ್ದಾರಿ ಸರ್ ಮತ್ತೆ?
ಇದಕ್ಕೆ ಏನಾದ್ರೂ ನಮ್ಮ ಮಕ್ಕಳಿಗೆ ಸರ್ಕಾರಿ ಶಾಲೆ ಏನಾರ ಅನಾಹುತ ಆಯ್ತಂದ್ರೆ ನೇರವಾಗಿ ಜಿಲ್ಲಾಡಳಿತ ಸರ್ಕಾರ ಹೊಣೆಗಾರರ ಅಂತ ಹೇಳಿ ಸಂದರ್ಭದಲ್ಲಿ ಹೇಳ್ತೇನೆ ನಾನು ಸರ್.
ಈಗ ಈ ವರ್ಷ ಮತ್ತು ಮಳೆ ಭಾಳ ಬರುತ್ತೆ ಬರೋದ್ರಿಂದ ನಮಗೆ ಭಾಳ ಹುಡುಗರಿಗೆಲ್ಲ ಕುಂದ್ರಸಕ್ಕೆ ಭಾಳ ತ್ರಾಸಾಗದ. ನಮ್ಮಲ್ಲೇ ಎರಡು ಕ್ಲಾಸ್ ರೂಮ ಚಲೋ ಅವ, ಒಂದು ಅಂಕರ ಆಫೀಸ್ ರೂಮ್ ಅದ. ಆಫೀಸ್ ರೂಮ್ನಾಗ ನಾವು ಹುಡುಗರು ಕುಂತು ಕಲಿಸ್ಬೇಕಾಗದ. ಒಂದೇ ಕ್ಲಾಸ್ ರೂಮ್ ಚಲೋ ಅದ, ಅಲ್ಲೇ ಎಲ್ಲರೂ ಹುಡುಗರು ಕುಂದಿರ್ತಾರೆ. ಹೀಗಾಗಿ ಇಷ್ಟು ಮಳೆ ಹಿಂಗೆ ಸತತವಾಗಿ ಬರೋದ್ರಿಂದ ಪೇರೆಂಟ್ಸ್ ಭೀ ಭಾಳ ಅಂಜ್ತಾ ಇದ್ದಾರೆ. ನಮ್ಮ ಶಾಲ್ಯಾಗ ಹುಡುಗರು ಭೀ ಬರ್ತಾ ಇಲ್ಲ. ಹೀಗಾಗಿ ಸ್ವಲ್ಪ ಎಲ್ಲ ರೂಮ್ ನಮ್ಗೆ ಸರಿ ಮಾಡಿಕೊಟ್ರೆ ನಮ್ಮ ಶಾಲೆದು ಸ್ಟ್ರೆಂತ್ ಸುಧಾರಿಸ್ಬೋದು. ಆಮ್ಯಾಗ ಪೇರೆಂಟ್ಸಿಗೆ ಭೀ ನಾವು ಏನು ಅನ್ನೋದು ಹೇಳ್ಬೋದು. ಪೇರೆಂಟ್ಸ್ ಬಂದು ಹಗಲೆಲ್ಲ ನಮಗೆ ಭಾಳ ಕಿರಿಕಿರಿ ಮಾಡ್ತಾ ಇದ್ದಾರೆ. ಶಾಲೆ ಎಲ್ಲ ಸೋರ್ತಾ ಇದೆ, ನಮ್ಮ ಮಕ್ಳಿಗೆ ಇಂಥದ್ರಾಗ ನೀವು ಹೆಂಗೆ ಕುಂದ್ರಸ್ತೀರಿ, ಏನು ಮಾಡ್ತೀರಿ ಅಂತಂತ ಹೇಳಿ ನಮ್ಮಲ್ಲಿ ನಮಗೆ ಭಾಳ ಬಂದು ಅವ್ರು ಕೇಳ್ತಾ ಇದ್ದಾರೆ. ನಮಗೆ ಅವ್ರಿಗೆ ಯಾವುದೇ ಒಂದು ಉತ್ತರವನ್ನು ಕೊಡಲಿಕ್ಕೆ ಭೀ ಸಾಧ್ಯ ಆಗ್ತಾ ಇಲ್ಲ. ಆದ್ದರಿಂದ ತಾವು ಇದ್ರ ಬಗ್ಗೆ ಸ್ವಲ್ಪ ಕಾಳಜಿ ವಹಿಸಿ ನಮಗೆಲ್ಲ ರಿಪೇರಿ ಮಾಡಿಕೊಡ್ಬೇಕಾಗಿ ತಮ್ಮಲ್ಲಿ ನಾವು ಕೇಳ್ಕೊಳ್ತೀವಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.